ಒಕ್ಕಲಿಗ ಸಮುದಾಯಕ್ಕೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಜಾತಿ ನಿಂದನೆ ಮಾಡಿರುವ ಕಾಂಗ್ರೆಸ್ ಮುಖಂಡ ಜಿವಿ ಸೀತಾರಾಂ ವಿರುದ್ಧ ಅಖಿಲ ಕರ್ನಾಟಕ ಒಕ್ಕಲಿಗ ಸಂಘಟನೆಗಳಿಂದ ಪ್ರತಿಭಟನೆ ನಡೆಸಿ ಮಂಡ್ಯ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ ಅವರಿಗೆ ದೂರು ನೀಡಿದರು. ಮಂಡ್ಯ ಪೊಲೀಸ್ ವರಿಷ್ಠಾಧಿಕಾರಿ ಕಚೇರಿ ಬಳಿ ಜಮಾವಣೆಗೊಂಡ ಒಕ್ಕಲಿಗರ ಸಮುದಾಯ ಮುಖಂಡರು ಕಾಂಗ್ರೆಸ್ ಮುಖಂಡ ಸೀತಾರಾಂ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ಒಕ್ಕಲಿಗರ ಸಮುದಾಯಕ್ಕೆ
ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ,
ಒಕ್ಕಲಿಗರ ಸಂಘಕ್ಕೆ,
ನಾಡಪ್ರಭು ಕೆಂಪೇಗೌಡರಿಗೆ,
ನಾಡಪ್ರಭು ಕೆಂಪೇಗೌಡರಿಗೆ.
ರಾಜ್ಯ ವಕೀಲರ ಪರಿಷತ್ ಮಾಜಿ ಅಧ್ಯಕ್ಷ ವಿಶಾಲರಘು ಮಾತನಾಡಿ, ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ಹರಿದಾಡುತ್ತಿದ್ದು, ಸೀತಾರಾಂ ಎಂಬ ಸಮಾಜಘಾತುಕ ಜಾತಿ ಜಾತಿಗಳ ಮಧ್ಯೆ ವಿಷ ಬಿತ್ತುವ ಇಂತಹ ನೀಚ ಉದ್ದೇಶ ಪೂರ್ವಕವಾಗಿ ಒಕ್ಕಲಿಗ ಸಮುದಾಯಕ್ಕೆ ನಿಂದನೆ ಮಾಡಿದ್ದಾನೆ, ಈತನ ವಿರುದ್ಧ ಕ್ರಮವಹಿಸಬೇಕು ಎಂದರು.
ನಮಗೆ ನಿನ್ನೆ ಮಾಧ್ಯಮಗಳ ಮುಖಾಂತರ ಮತ್ತು ಏನು ಸೋಷಿಯಲ್ ಮೀಡಿಯಾ ಇದೆ ಅದ್ರ ಮುಖಾಂತರ ನಮಗೆ ಒಬ್ಬ ಸೀತಾರಾಮ್ ಅನ್ನುವಂಥ ವ್ಯಕ್ತಿ ದುಷ್ಟ, ಸಮಾಜಘಾತಕ, ಇನ್ನೂ ಹಲವಾರು ಕೆಟ್ಟ ಪದಗಳಲ್ಲೇ ಬೈಬೇಕಾಗುತ್ತೆ ಅಂತವನ್ನ ಅವನು ಜಾತಿ ಜಾತಿಗಳ ಮಧ್ಯೆ ವಿಷ ಬಿತ್ತುವಂಥ ಕೆಲಸ ಮಾಡಿ ಒಕ್ಕಲಿಗ ಜನಾಂಗಕ್ಕೆ ಅನ್ನುವಂಥ ಪದವನ್ನು ಯೂಸ್ ಮಾಡಿ ಅದನ್ನು ವಿಡಿಯೋ ಮಾಡಿಕೊಂಡು ಅದನ್ನು ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಟ್ಟಿದ್ದ. ಆ ವಿಚಾರವಾಗಿ ನಾವು ಸಮಾನ ಮನಸ್ಸರು ಎಲ್ಲರೂ ಸೇರಿ ಇವತ್ತು ನಮ್ಮ ಸಂಪಳ್ಳಿ ಶಿವಶಂಕರ್ ಅವರವರು SP ಅವರಿಗೆ ಒಂದು ಫಿರ್ಯಾದನ್ನು ಕೂಡ ಕೊಟ್ಟಿದ್ದಾರೆ. ಯಾವುದೇ ಜಾತಿ ಆಗಲಿ ಅವರವರ ಜಾತಿಗಳು ಅವರವರಿಗೆ ಹೆಚ್ಚಿರುತ್ತೆ, ಮುಖ್ಯ ಇರುತ್ತೆ. ನಾವು ಎಲ್ಲ ಜಾತಿಯನ್ನು ಕೂಡ ನಾವು ಗೌರವಿಸ್ಕೊಂಡು ಹೋಗಬೇಕು. ನಮ್ಮ ಹಿರಿಯರು ಹೇಳ್ಕೊಟ್ಟಿರುವಂಥದ್ದು ನಮಗೆ, ನಾವು ಒಕ್ಕಲಿಗರಾಗಿ ಒಕ್ಕಲ್ತನ ಮಾಡುವಂಥವ್ರು ಅಥವಾ ಸಮಾಜದ ಬೆನ್ನೆಲುಬು ರೈತ. ನಾವು ರೈತಾಪಿ ಯಾರ್ಯಾರು ಮಾಡ್ತಾರೆ, ಒಕ್ಕಲ್ತನ ಯಾರ್ಯಾರು ಮಾಡ್ತಾರೆ ಅವರೆಲ್ಲರೂ ಒಕ್ಕಲರೇ. ಅನ್ಯ ಜಾತಿಗಳಿರ್ಬೋದು ಅಥವಾ ನಮ್ಮ ಜಾತಿ ಇರ್ಬೋದು, ನಾವೆಲ್ಲವನ್ನು ಗೌರವಿಸ್ತೀವಿ. ಒಬ್ಬ ನೀಚ ಸಮಾಜಕ್ಕೆ ಈ ಥರದೊಂದು ದುಷ್ಪ್ರೇರಣೆ ಮಾಡುವಂಥದ್ದು ಅಥವಾ ಬೇರೆ ಜಾತಿನ ನಿಂದನೆ ಮಾಡಿ ಬೆಂಕಿ ಹಚ್ಚುವಂಥ ಕೆಲಸ ಇವತ್ತು ನಮ್ಮಲ್ಲಿ ಹಲವಾರು ನಮ್ಮೆಲ್ಲ ಇಲ್ಲಿ ಒಕ್ಕಲಿಗ ಮುಖಂಡರುಗಳಿದ್ದಾರೆ. ನಾವು ಕೂಡ ಒಂದು ಕರೆ ಕೊಡಬೇಕು, ಒಂದು ಬಂಧನ ಮಾಡಬೇಕು, ಇದಕ್ಕೆ ಹೋರಾಟ ಮಾಡಬೇಕು ನಾವು ಅನ್ನುವಂಥದ್ದನ್ನು ಹಲವಾರು ಜನ ಹಿರಿಯರು ನಮಗೆ ಅದನ್ನು ಮಂದಟ್ಟು ಮಾಡಿಕೊಟ್ರು. ಆದರೆ ಮತ್ತೆ ಕೆಲವು ನಮ್ಮ ಮುಖಂಡರುಗಳು ಹಿರಿಯರು ಮತ್ತು ಗೌರವಯುತವಾಗಿ ನಾವು ಇದನ್ನು ಕಾನೂನುಬದ್ಧವಾಗಿ ಹೋರಾಟ ಕೊಡೋಣ. ನಾವು ಬೀದಿಗಿಳಿದು ಮತ್ತೆ ನಾವು ಅವನು ಮಾಡಿರುವಂಥ ನೀಚ ಕೆಲಸಕ್ಕೆ ತಕ್ಕ ಪಾಠವನ್ನು ನಾವು ಕಾನೂನು ಪ್ರಕಾರವಾಗಿ ಕೊಡ್ಸೋಣ ಅವನಿಗೆ ಅಂತ ಹೇಳ್ಬಿಟ್ಟು ಇವತ್ತು SP ಕಚೇರಿಗೆ ಬಂದು ಸಂಪಳ್ಳಿ ಶಿವಶಂಕರ್ ಅವರ ನೇತೃತ್ವದಲ್ಲಿ ಅವರ ಫಿರ್ಯಾದ್ದಾರಾಗಿ ಅವರೇ ಸಹಿ ಮಾಡಿ ಒಂದು ಫಿರ್ಯಾದನ್ನು ಕೂಡ ಇವತ್ತು ಕೊಟ್ಟಿದ್ದಾರೆ. SP ಅವರು ಕೂಡ ಅದಕ್ಕೆ ಸ್ಪಂದನೆ ಕೊಟ್ಟು ಹೋರಾಟ ಯಾವುದು ಮಾಡೋದು ಬೇಡ ಸರ್, ನಾವು ಕಾನೂನುಬದ್ಧವಾಗಿ ಅವನಿಗೆ ಶಿಕ್ಷೆ ಕೊಡ್ಸೋಕ್ಕೆ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿ ನಮ್ಮ ದೂರನ್ನು ಕೂಡ ಸ್ವೀಕಾರ ಮಾಡಿ ನಮಗೆ ಒಂದು ಬಲವನ್ನು ಕೂಡ ಹೆಚ್ಚಿದ್ದಾರೆ.
ಮುಖಂಡರಾದ ಸಂಪಳ್ಳಿ ಶಿವಶಂಕರ್ ಮಾತನಾಡಿ, ಕಾಂಗ್ರೆಸ್ ನಾಯಕರು ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು. ತಕ್ಷಣವೇ ರಾಜ್ಯದ ಗೃಹ ಸಚಿವರು ಈ ವ್ಯಕ್ತಿಯನ್ನ ಗಡಿಪಾರು ಮಾಡಬೇಕು, ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು.
ನಿನ್ನೆ ನಾವು ಬೇರೆ ಕಡೆ ಒಂದು ಸಭೆ ಸೇರಿದಂಥ ಸಂದರ್ಭದಲ್ಲಿ ಈ ದೂರದರ್ಶನದ ಒಂದು ವಿಡಿಯೋ ಕ್ಲಿಪ್ ನಾನು ನೋಡಿದ್ದು. ಅದರಲ್ಲಿ ಏನು ಅಂತಂದರೆ, ಆ ವ್ಯಕ್ತಿ ನಮ್ಮ ಒಕ್ಕಲಿಗರ ಜನಾಂಗದ ಬಗ್ಗೆ ಅವಹೇಳನಕಾರಿ, ಈಗ ಆಲ್ರೆಡಿ ನಮ್ಮ ವಕೀಲರು ಹೇಳಿದ್ರು, ನಾವು ಬಳಸೋದೇ ಬೇಡ ಅದನ್ನು ಅನ್ನುವಂಥದ್ದು ಇದ್ದಿದ್ರು ಆ ಕಿಚ್ಚು ನಮ್ಮ ಮುಟ್ಟಿಸ್ತಾ ಇದೆ ನಮಗೆ. ಅಂತ ಪದ ಅವನು ಏನು ಬಳಸದ ಅಂತ ಗೊತ್ತಿಲ್ಲ ನಮಗೆ. ನಮ್ಮ ಒಕ್ಕಲಿಗರ ಜನಾಂಗದ ಬಗ್ಗೆ ನಮಗೆ ಇಲ್ಲೆಲ್ಲ ಎಲ್ಲ ಒಕ್ಕಲಿಗರ ಸಂಘಟನೆ ಎಲ್ಲ ಇದ್ದಾರೆ. ನಾವು ಏನಂದರೆ ನಾವು ಅವ್ರ ಮೇಲೆ ಒಂದು ದೂರದ ಕೊಟ್ಟು ಅವನ್ನ ಅರೆಸ್ಟ್ ಮಾಡಬೇಕು, FIR ದಾಖಲಾಗಬೇಕು. ಮೈಸೂರಲ್ಲಿ ಆಗಿದೆಯಂತೆ, ಇಲ್ಲೂ FIR ದಾಖಲಾಗಬೇಕು. ಅಥವಾ ಅವರ ಏನು ಕಾನೂನು ಪ್ರಕಾರ ಅವ್ರು ಯಾವ ರೀತಿ ಮಾಡ್ತಾರೋ, ಇಲ್ಲಿ ಮಾಡ್ತಾರೋ ಅಲ್ಲಿ ಮಾಡ್ತಾರೋ, ಇದನ್ನೇ ಅಡ್ಜಸ್ಟೆಂಟಾಗಿ ಮಾಡ್ತಾರೋ ಅಂತ ನಮಗೆ ಗೊತ್ತಿಲ್ಲ. ಬಟ್ FIR ದಾಖಲಾಗಬೇಕು. ಆಗ ಅವನ್ನ ಗಡಿಪಾರು ಮಾಡಬೇಕು, ನಮ್ಮ ರಾಜ್ಯದಲ್ಲೇ ಗಡಿಪಾರು ಮಾಡಬೇಕು. ಆಗ ಬೇರೆ ಜನಾಂಗದವ್ರಿಗೆ ಇನ್ನೊಂದು ಜನಾಂಗದವರು ಕಿರುಕುಳ ಕೊಡೋದೇ ಆಗಲಿ, ಇಂಥ ಅವ್ಯಾಚ ಸಭೆಗಳನ್ನು ಬಳಸುವುದನ್ನು ನಿಲ್ಲಿಸ್ತಾರೆ. ಇದಕ್ಕೆ ನಾವು ಖಂಡಿಸ್ತಾ ಇವತ್ತು SP ಸಾಹೇಬರಿಗೆ ನಾವು ಇದು ಕೊಟ್ಟಿದ್ದೀವಿ, ಮೆಮೊರಂಡಮ್ ಕೊಟ್ಟಿದ್ದೀವಿ ಹಾಗೂ FIR ಕೊಟ್ಟಿದ್ದೀವಿ. ದಯಮಾಡಿ FIR ಮಾಡಬೇಕು ಅಂತ ಅಂದ್ಬಿಟ್ಟು ನಾವು
ಪ್ರತಿಭಟನೆಯಲ್ಲಿ ಒಕ್ಕಲಿಗರ ಸಂಘಟನೆಯ ಎಲ್ ಕೃಷ್ಣ, ವಸಂತ್ ಕುಮಾರ್, ಸಾತನೂರು ವೇಣುಗೋಪಾಲ, ವಸಂತ, ರಮೇಶ್, ಸುಜಾತ ಕೃಷ್ಣ, ಬೋರೇಗೌಡ, ನಾರಾಯಣ ಸೇರಿದಂತೆ ಒಕ್ಕಲಿಗರ ಸಮುದಾಯದ ಮುಖಂಡರು ಭಾಗಿಯಾಗಿದ್ದರು.